ನಮಸ್ತೆ ಕರುನಾಡಿಗೆ, welcome back to YouTube channel Karunadu first Samachara. Social ಮೀಡಿಯಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ ಧೃತಿಯಾಗಿರುವಂಥವರು ಒಂದು ಪೋಸ್ಟ್ ಹಾಕಿರುತ್ತಾರೆ. ಅದಕ್ಕೆ ಕೆಳಗೆ ಕಮೆಂಟ್ ಮಾಡಿದ್ದಾರೆ, ಅಪ್ಪನ ಮರ್ಯಾದೆ ಕಳಿಬೇಡಮ್ಮ ಅಂದ್ಬಿಟ್ಟು. ಹೌದು, ಅದೇನಂತ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಕರ್ನಾಟಕದಲ್ಲಿ ತಮ್ಮದೇ ಆದ ನಟನೆಯ ಮೂಲಕ ಛಾಪು ಮೂಡಿಸಿದಂತಹ ಅಪ್ಪು ಅಂದು ಹೆಸರು ಮಾಡಿರುವಂತಹ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ ಪುತ್ರಿ druthi ಅವರು ಸದ್ಯ ವಿದೇಶದಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಅವರು ಯಾವಾಗಲೂ ಸಕ್ರಿಯವಾಗಿ ತೊಡಗಿಕೊಂಡಿರುತ್ತಾರೆ. ಇತ್ತೀಚೆಗೆ druthi ಅವರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಒಂದು ಫೋಟೋಗೆ ಅಪ್ಪು ಅಭಿಮಾನಿಗಳು ಅಸಮಾಧಾನ ಹೊರಹಾಕಿದ್ದಾರೆ. ಇನ್ನೇನು ಮುಂದಿನ ತಿಂಗಳು 29 ಅಂದರೆ ಅಕ್ಟೋಬರ್ 29 ಬಂದರೆ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲಿ ನಿಧನರಾಗಿ 3 ವರ್ಷ ತುಂಬುತ್ತೆ. ಆದರೆ ಅವರ ಅಭಿಮಾನಿಗಳು ಅವರನ್ನು ಪ್ರತಿ ದಿನವೂ ನೆನಪಿಸಿಕೊಳ್ತಾನೆ ಇರುತ್ತಾರೆ. ಒಂದಲ್ಲ ಒಂದು ವಿಶೇಷ ರೀತಿಯಿಂದ ಪುನೀತ್ ರಾಜ್ಕುಮಾರ್ ಅವರನ್ನು ಸ್ಮರಿಸುತ್ತಾ ಇರುತ್ತಾರೆ ಅವರ ಅಭಿಮಾನಿಗಳು. ಹಾಗೆಯೇ ಜೀವಂತವಾಗಿ ಇಲ್ಲದಿದ್ದರೂ ಅವರ ನೆನಪುಗಳು ಮಾತ್ರ ನಮ್ಮ ಜೊತೆ ಜೀವಂತವಾಗಿದೆ ಎಂದು ಅವರನ್ನು ಸ್ಮರಿಸುತ್ತಾ ಇರುತ್ತಾರೆ ಅವರ ಅಭಿಮಾನಿಗಳು. ಪುನೀತ್ ರಾಜ್ಕುಮಾರ್ ಅವರು ಸರಳತೆಗೆ ಮತ್ತೆ ವಿನಯತೆಗೆ ಪ್ರತೀಕವಾಗಿದ್ದರು ಎಂದರೆ ತಪ್ಪಾಗಲಾರದು. ಪುನೀತ್ ರಾಜ್ಕುಮಾರ್ ಅವರು ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಅಚ್ಚುಮೆಚ್ಚು ಆಗಿದ್ದರು ಎಲ್ಲರಿಗೂ. ಪುನೀತ್ ರಾಜ್ಕುಮಾರ್ ಅವರ ಪತ್ನಿ ashwinipuneetrajkumar ಕೂಡ ತುಂಬಾನೇ ಸರಳ ವ್ಯಕ್ತಿತ್ವದವರು. ಆದರೆ ಇದೀಗ ಪುನೀತ್ ರಾಜ್ಕುಮಾರ್ ಮತ್ತು ashwinipuneetrajkumar ಅವರ ಮಗಳು druthi ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿರುವ ಫೋಟೋ ಒಂದು ಭಾರಿ ವೈರಲ್ ಆಗುತ್ತಿದೆ. ಅದಕ್ಕೆ ಅಪ್ಪು ಅಭಿಮಾನಿಗಳು ಬೇಸರ ಕೂಡ ವ್ಯಕ್ತಪಡಿಸಿಕೊಂಡಿದ್ದಾರೆ. druthi ಅವರು ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡ ಫೋಟೋದಲ್ಲಿ ಹಾಟ್ ಉಡುಗೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಅದಕ್ಕೆ ಅಭಿಮಾನಿಗಳು ತಮ್ಮದೇ ಆದ ಶೈಲಿನಲ್ಲಿ ಅಪ್ಪು ಸರ್ ಮರ್ಯಾದೆ ತೆಗಿಬೇಡಿ ಮೇಡಮ್ ಎಂದು ಒಬ್ಬರು ಬರೆದುಕೊಂಡರೆ, ಇನ್ನೊಬ್ಬರು ಮೇಡಮ್ ಫೋಟೋ ಆತರ ಹಾಕ್ಬೇಡಿ ಎಂದು ಕಮೆಂಟ್ ಮಾಡಿದ್ದಾರೆ. ಹಾಗೆ ಇನ್ನೊಬ್ಬರು ಮೇಡಮ್ ನೀವು ನಮ್ಮ ಬಾಸ್ ಮಗಳು ಮೇಡಮ್, ನೀವು ಅವ್ರಿಗೆ ಅಂತ ಇಡೀ ಸ್ಟೇಟ್ ಅಲ್ಲಿ ಒಂದು ಬೆಲೆ ಇದೆ ಮೇಡಮ್, ಪ್ಲೀಸ್ ಮೇಡಮ್ ಫೋಟೋನ ಡಿಲೀಟ್ ಮಾಡಿ ಮೇಡಮ್, ನಮ್ಮ ಬಾಸ್ಗೆ ಗೌರವ ನೀಡಿ ಎಂದು ಬೇಡಿಕೊಂಡಿದ್ದಾರೆ. ಹಾಗೆ ನಿಮಗೂ ಮತ್ತು ನಿಮ್ಮ ಫ್ಯಾಮಿಲಿಗೂ ಅಷ್ಟೇ ಗೌರವ ಇದೆ ಮೇಡಮ್ ಎಂದು ಬೇಡಿಕೊಂಡಿದ್ದಾರೆ. ನಮ್ಮ ಭಾಷೆ ನೆಲ ಜಲಕ್ಕೆ ಎಷ್ಟು ಗೌರವ ಕೊಡ್ತೀವೋ ನಿಮಗೂ ನಿಮ್ಮ ಫ್ಯಾಮಿಲಿಗೂ ಅಷ್ಟೇ ಗೌರವ ಕೊಡ್ತೀವಿ ಮೇಡಮ್ ಎಂದು ಬೇಡಿಕೊಂಡಿದ್ದಾರೆ. ಧನ್ಯವಾದಗಳು. ಈ video ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ.